ಹಾಯ್ ಎಲ್ಲ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಇದ್ದೀನಿ. ಇವತ್ತು ವ್ಲಾಗ್ ಇವಾಗ ಶುರು. ನಾನು ಮಗನ ವಿಜಯ್ ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡದೆ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತೀವಿ. ಸಂಡೇ ಆಗಿದೆ, ಹೊರಗಡೆ ಹೊರಟಿದ್ವಿ ಪ್ಯಾನ್ ಕಾರ್ಡ್ ಮಾಡ್ಸೋಕ್ಕೆ. ಆರಾಮದು? ನಮ್ಮ ಮಗ ಅಳ್ತೈತೆ. ದೊಡ್ಡ ಮಗ ತಪ್ಪು ಕೆಲಸ ಮಾಡ್ತಾ ಇರ್ತಾರೆ, ಒದೆ ತಿಂತಾ ಇರ್ತಾರೆ. ಒಂದೊಂದ್ಸಲ ಹೊಡಿಬೇಡ್ದು, ಹೊಡಿಲೇಬೇಡ್ದು ಅಂತ ನಾನು ಡಿಸೈಡ್ ಆಗಿರ್ತೀನಿ, ಹೊಡ್ಸ್ಕೋಬಾರ್ದು ನಮ್ಮ ಮಕ್ಕಳು ನಮ್ಮಂಗೆ ಅಂತ. ಆದರೂ ನಮ್ಮ ಮಕ್ಕಳು ಕೇಳಲ್ಲ ಗೈಸ್. ಅವರು ಒಂದಿನ ಒಂದು ದಿನದಲ್ಲಿ ಒಂದ್ಸಲಿನಾದ್ರು ಒದೆ ತಿನ್ಬೇಕು, ಹಂಗೆ ಮಾಡ್ತಾರೆ.
ನಿದ್ದೆ ಬರ್ತಿದೆ.
ನಿನ್ನೆ ಮೊನ್ನೆ ಆಚೆ ಮೊನ್ನೆ ಎಲ್ಲ ಫ್ರಿಜ್ಜಲ್ಲಿ ಬೆಣ್ಣೆ ಅದು ಇಟ್ಟಿರ್ತೀವಲ್ಲ, ಅದನ್ನ ಎತ್ಕೊಂಡೋಗಿ ಬಿಚ್ಚಿ ಬಿಚ್ಚಿ ಕೆಳಕ್ಕೆಲ್ಲ ಹಾಕಿದ್ದ. ಹೋಗ್ಲಿ ಬಿಡು, ಏನೋ ತಿನ್ನೋದು ಅನ್ಕೊಂಡು ಅವನು ಏನು ಮಾಡೋನೆ, ಬಿಚ್ಚಿ ಎಸ್ತವನೆ ಅಂತ ಅನ್ಕೊಂಡು ಸುಮ್ಮನಾಗಿದೆ. ಹೊಡೆದೇ ಇರಲಿಲ್ಲ ಬಿಡು, ಗೊತ್ತಾಗಲ್ಲ ಮಕ್ಳಿಗೆ. ಒಂದ್ಸಲಿ ತಪ್ಪು ಮಾಡ್ದೆ ಸುಮ್ಮನಾದೆ, ಎರಡು ಸಲ ತಪ್ಪು ಮಾಡ್ದೆ ಸುಮ್ಮನಾದೆ, ಮೂರನೇ ಸಲ ತಪ್ಪು ಮಾಡ್ದೆ ಒದೆ ತಿಂದ. ಅಳ್ಬೇಡ್ದು, ಹತ್ರ ಮತ್ತೆ ಒದೆ ಕೊಟ್ಬಿಡ್ತಾಳಮ್ಮ ಆಮೇಲೆ.
ಬನ್ನಿ ಹೋಗೋಣ.
ಒದೆ ತಿನ್ಬೇಕು ಅಂದ್ರೆ ಅವಳು.
ಮತ್ತೆ ಹೆಂಗೆ ಮಾಡ್ಕೋತಾರೆ? ಮಾಡ್ಕೊಳ್ಳಿ. ಕ್ಯೂಟ್ ಕಾಣಿಸ್ತಾನೆ.
ನಾವೇ ಹೊಡೆಯೋದು, ನಾವೇ ಮುದ್ದು ಮಾಡೋದು ನಮ್ಮ ಮಕ್ಕಳು.
ಖುಷಿ.
ನೋಡಿ, ಹಿಂಗೆ ಅಪ್ಪ ಮಗ ಇಬ್ಬರು ಗೇಟ್ ತೆಗ್ದು ಮಳೆ ಬರಂಗ ಆಯ್ತಲ್ಲ ಪಪ್ಪು. ಅದು ಬೇಗ ಹೋಗ್ಬಿಟ್ಟು ಬರೋಣ ಬನ್ನಿ ಬೇಗ. ಬೈಕ್ ಒಳಗಡೆ ನಿಲ್ಸಿದ್ದಾರೆ, ಹೊರಗಡೆ ತೆಗಿಬೇಕು ಇವಾಗ. ಮುಂದೆ ಯಾರು ದಿವನ ಖುಷಿನೋ ನೋಡಿ. ಸ್ಲಿಪ್ಪರ್ ಹಾಕೋ ಅಂದರೆ ಸ್ಲಿಪ್ಪರ್ ಹಾಕೊಳ್ಳಲ್ಲ ಗೈಸ್. ನಮ್ಮನೆಯವರು ಅವನಿಗೆ ಸಪೋರ್ಟ್ ಮಾಡ್ತಾರೆ. ಮಕ್ಕಳು ಸ್ಲಿಪ್ಪರ್ ಹಾಕೊಂಡು ಓಡಾಡಬೇಕು. ನಮ್ಮನೆಯವ್ರು ಬೇಡ ಬಾರೆ ಬೇಡ ಬಾರೆ ಅಂತಾರೆ. ಅಲ್ಲೇನಾರ ಕೆಳಗಡೆ ಇಳಿಸಿದ್ರೆ ಅವನೇನು ಬರೀ ನೆಲದಲ್ಲಿ ಓಡಾಡ್ತಾನೆ. ಸ್ಲಿಪ್ಪರ್ ಹಾಕ್ಸ್ಬೇಕು ಅನ್ನೋದು ಜ್ಞಾನನೇ ಇಲ್ಲ ನಮ್ಮನೆಯವ್ರಿಗೆ. ನೋಡಿ ಏನಾರ ಮಾತಾಡ್ತಾರಂತ, ಏನೋ ಈ ವಿಚಾರಕ್ಕೂ ನನಗೂ ಸಂಬಂಧನೇ ಇಲ್ಲ. ನೋಡಿ ಈ ಕಡೆ ನೋಡೋದು ಇಲ್ಲ, ಮಾತಾಡೋದು ಇಲ್ಲ. ಇಷ್ಟೊತ್ಕೊಂಡೆ ತಗೋತಾ ಇರೋದಲ್ಲ, ಆರ್ಡ್ರ್ ಕೊಡ್ತಾ ಇರೋದು.
ಆರ್ಡರ್. ಬನ್ನಿ ತರಕಾರಿ ಅಂಗಡಿ ಬನ್ನಿ.
ನೀವೇ ಹೋಗ್ಬಿಟ್ಟು ಬನ್ನಿ, ನಾವು ಕುದಿರ್ತೀವಿ, ಇಲ್ಲಿ ನಿಂತಿರ್ತೀವಿ.
ಲೇಟ್ ಆಗುತ್ತೆ ಬಾರೆ.
ಎದುರುಗಡೆನೆ ತರಕಾರಿ ಅಂಗಡಿ ಗೈಸ್. 2 ರೂಪಾಯಿಗೆ ಒಂದು ನಿಂಬೆಹಣ್ಣು. ಕಾಯಿ ನೋಡಿ 25 ಕಾಯಿ, ಸೌತೆಕಾಯಿ 40, ಸೊಪ್ಪು 7 ರೂಪಾಯಿ. ನಮ್ಮನೆಯವರೆಲ್ಲ ಎತ್ಕೋತಾ ಇದ್ದಾರೆ ಗೈಸ್. ಮೆಣಸಿನ್ಕಾಯಿ ಒಂದು ಸ್ವಲ್ಪ 1 kg 90 rupees. ತರಕಾರಿ ಏನು ತಗೊಳಂಗಿಲ್ಲ. ಅವರೆಕಾಯಿ 70 ರೂಪಾಯಿ ಕೆಜಿ. ಶುಂಠಿ ಬೇಕಾಯಿತು ನೋಡಿ, ಎಷ್ಟು ಮಣ್ಣೈತೆ ಶುಂಠಿಲಿ.
160.
160 ರೂಪಾಯಿ ಕೆಜಿ.
ಮಣ್ಣು ಇದೆ.
ಬಿಡು, ಐತೆ ಸ್ವಲ್ಪ ಇವಾಗ ಸದ್ಯಕ್ಕೆ.
ಮಶ್ರೂಮ್, ನಲ್ಲಿಕಾಯಿ, ಕಾಳು ನಲ್ಲಿಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಐತೆ ರೀ.
ಬೆಳ್ಳುಳ್ಳಿ ಬೇಕಾ?
ಹ್ಞೂ.
ಹಾಂ, 280 ಆಯ್ತು. ಬರ ಬರ ಇಲ್ಲಿ ಬರ.
ಒಂದು ಹಾಲು ಇಳ್ಸೋಕ್ಕೋಸ್ಕರ ಫುಲ್ಲು ಟ್ರಾಫಿಕ್ ಆಗಿದೆ ಗೈಸ್.
ಜ್ಯೂಸ್ ಕುಡಿತಾನೆ.
ನೋಡಿ, ಅಂಗಡಿ ಇದು ತರಕಾರಿ ಎಲ್ಲ ತೊಗೊಂಡು ಬೇಕ್ರಿಗೆ ಹೋಗ್ತಾ ಇದ್ದೀವಿ ಜ್ಯೂಸ್ ಕುಡಿಯೋಕ್ಕೆ. ಜ್ಯೂಸ್ ಅಂಗಡಿ ಅಲ್ಲೇನೆ. ದಿವಾ ನೋಡಿ, ಸ್ಲಿಪ್ಪರ್ ಹಾಕೊಳ್ಳೆಲ್ಲ ಬಂದಿರೋದಕ್ಕೆ. ಕೇಕ್ ಎಲ್ಲ ವೆರೈಟಿ ಇದೆ ಫ್ರೆಂಡ್ಸ್. ಆದರೆ ನಾವು ಡಯಟ್ ಮಾಡೋದ್ರಿಂದ ಕೇಕ್ ಏನೂ ತಿನ್ನೋಂಗಿಲ್ಲ, ನಮ್ಮನೆಯವ್ರು ಕೊಡಿಸಲ್ಲ. ಜ್ಯೂಸೂ ಮೊನ್ನೆ ನಿನ್ನೆ ಕೇಳಿರೋದಕ್ಕೆ ಜ್ಯೂಸು. ಅಲ್ಲಿ ನೋಡಿ, ಐಸ್ ಕ್ರೀಮ್ಗೆ ಹೋಗಿರೋದು ನಮ್ಮ ದಿವ ಓಡಾಡ್ಕೊಂಡು. ಏನು ಬೇಕು ಮಗನೇ?
ಒಂದು ಭಾಷೆ ಅವನಿಗೆ ಅರ್ಥ ಬರಲ್ಲ ನಮ್ಗೆ.
ಕೂಡ್ಸ್ಕೋಬೇಕು ಅಂತ. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಕ್ಲೀನಾಗಿದೆ.
ಎದುರುಗಡೆ ಕಾಲೇಜ್ ಆಯ್ತಲ್ಲ, ಆರೆಂಜ್ ಬೇಕಾ?
ಕಚ್ಬಿಡ್ತು ಮನೇಲಿ ಬರೀ ಚೀಪೆಗಷ್ಟೇ. ಪೇ ಮಾಡ್ಬಿಟ್ಟು ದುಡ್ಡ ಬರ್ತಿದ್ರೆ ಎಷ್ಟಾಯ್ತು ಮುಂದು?
300.
300. ಅದೇನೇ ಮಾಮೂಲಿ ಹೋಗಿದ್ದ ಕಡೆ ಇನ್ನೂ ಕಡಿಮೆ ಆಗಿರೋದು ಗೈಸ್. ಕೇಕ್ಗಳು ನೋಡಿ ಚೆನ್ನಾಗಿದೆ. ಎಲ್ಲ ರೈಟ್ ಜಾಸ್ತಿ ಇಲ್ಲಿ ಕೇಕ್ ಅಲ್ಲ ಮುದ್ದು, ರೈಟ್ ಜಾಸ್ತಿ ಕೇಕ್ಗಳೆಲ್ಲ ಇಲ್ಲಿ. ಗೈಸ್, ನಾವು ಏನಕ್ಕೆ ಹೋಗಿದ್ದು, ಏನು ಮಾಡ್ಕೊಬಂದು, ಏನಕ್ಕೆ ಹೋಗಿದ್ದು, ಏನಂತ ಹೇಳ್ಬಿಟ್ಟು ಹೋಗಿದ್ದು?
ಏನಕ್ಕೆ ಹೋಗಿದ್ದು? ಆಧಾರ್ ಕಾರ್ಡ್ ಮಾಡ್ಸೋಣ ಅಂತಲ್ಲ, ಪ್ಯಾನ್
ಅಲ್ಲ, ಪ್ಯಾನ್ ಕಾರ್ಡ್ ಮಾಡ್ಸೋಣ ಅಂತ ಅಂದ್ವಿ. ಏನು ಮಾಡ್ಕೊಬಂದು ಅಂದರೆ
ಮರೆತ್ಬಿಟ್ಟು ಹೋಗಿ ಬಂದು ಸಂಜೆ ಹೋಗೋಣ ಅಂತ
ತರಕಾರಿ ಅಂಗಡಿಗೆ ಹೋದು, ಜ್ಯೂಸ್ ಅಂಗಡಿಗೆ ಹೋದು, ಬೇಕ್ರಿಗೆ ಹೋದು, ಚಿಕನ್ ಅಂಗಡಿಗೆ ಹೋದು, ಪ್ಯಾನ್ ಕಾರ್ಡ್ ಮರೆತು ಬಂದು.
ಚಿಕನ್ ಅಂಗಡಿಗೆ ಹೋದು. ಒಂದೊಂದ್ಸಲ ಹಂಗಾಗುತ್ತೆ,
ನಾವು ಏನಕ್ಕೆ ಹೋಯ್ತೀವಿ ನಿಮ್ಮ ಜೊತೆ ಹೇಳ್ಬಿಟ್ಟು ಹೋಗಿದ್ದೆ ಅಲ್ಲಿಗೆ ಹೋಗ್ಬೇಕು ಅಂತ, ಅದನ್ನೇ ಮರ್ತ್ಕೊಂಡು ಬಂದು.
ಕೆಳಗಡೆ ಹೋದ್ಮೇಲೆ ಎಲ್ಲ ಮರ್ತೋದು. ಸೊ ಇವಾಗ ಅಡುಗೆ ಮಾಡ್ತಾರೆ,
ಚಿಕನ್ ಎಳಿತಿತ್ತಲ್ಲ ನಮ್ಮನೆಯವರಿಗೆ.
ಹೊಟ್ಟೆ ಸಿದೈತಾ ಚಿಕನ್ ನೋಡಿ ಇವಾಗ ಬೇಗ. ನೋಡಿದೆ ಅಲ್ವಾ ಗೈಸ್?
ಸಾರಿ ಸಾರಿ ಸಾರಿ.
ನೋಡ್ಬೇಕು, ಅದು ವಿಡಿಯೋದಲ್ಲೇ ಮಾಡಬೇಕು.
ನಾವು
ನೋಡಿ ನಿಮ್ಮ ಮಗ ಬಿತ್ತಾ ಇದ್ದಾನಂತೆ.
ನೋಡಿ ಗೈಸ್, ಅದನ್ನು ಬಿಚ್ಚಿ ಇಟ್ಬಿಡ್ತಾನೆ ನಮ್ಮ ದಿವ.
ಇವಾಗ ಕೋಲ್ ಕೊಡು, ಒಂದು ಹೊಡಿದೀನಿ, ಹಾಕಿಲ್ಲ ಅಂದ್ರೆ ವಾಪಸ್ಸು.
ಫೋನ್ ಕೊಡಿ ಬೇಗ ಬೇಗ ಕೊಡಿ ಬೇಗ.
ಮನೆಯೆಲ್ಲ ಮೆಸ್ಸಿ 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 ಆಗಿಬಿಟ್ಟಿದೆ ಗೈಸ್.
ನಾವು ಏನು ಕ್ಲೀನ್ ಮಾಡಿಲ್ಲ.
ಎಲ್ಲ ಕ್ಲೀನ್ ಮಾಡೋಕೆ ರೂಮಿಂದ ಹಿಡ್ದು ಎಲ್ಲ ಅಂಟ್ಬಿಟ್ಟಿದ್ದಾರೆ.
ಬೆಳಗ್ಗೆ ಎದ್ದಾಗಿಂದ ಏನು ಮಾಡಿಲ್ಲ ಕೆಲಸ.
ಮಾಯಾಕೆ ತಿಂಡಿ ಮಾಡ್ಕೊಂಡು ತಿಂದಿಲ್ವಾ?
ಅದೇ ಅದು ಒಂದೇ ಒಂದು
ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ.
ಇವಾಗ ಕ್ಲೀನ್ ಫಸ್ಟ್ ನಮಗೆ ಊಟ ಮಾಡ್ಕೊಡಿ, ಆಮೇಲೆ ಏನಾರು ಮಾಡ್ಕೊಳ್ಳಿ ನೀವು ಕೆಲಸ.
ನಮ್ಮ ದಿವ ದೋಸೆ ತಿಂದ್ಬಿಟ್ಟು ಅಲ್ಲೇ ಮಡಗಿದ್ದಾರೆ ನೋಡಿ.
ಫಸ್ಟ್ ಊಟ ಬೇಕು ಅಂತ ಜ್ಯೂಸ್ ಕುಡ್ದು ಅದು ಒಂಥರ
ವಿಡಿಯೋ ಮಾಡಿ ಮಾಡಿ ಮಡಿಕೊಂಡಿದ್ದೀನಿ ಫ್ರೆಂಡ್ಸ್. ಎಡಿಟ್ ಅಂತೂ ಮಾಡೋಕ್ಕಾಗಿಲ್ಲ ಇನ್ನೂ. ಎಡಿಟ್ ಮಾಡಿ ಬಾರ ಮಾಡಬೇಕು.
ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟೈತೆ ನನಗೆ. ಫಸ್ಟ್ ಊಟ ಕೊಡು.
ಆಯಿತು, ಓಕೆ. ಫೋನು ಬಿಡಿಸ್ಬಿಟ್ಟು ನನಗೆ ಅವಾಗಲೇ ಗೆಂಟಿದ್ರು ಗೈಸ್, ಅದಕ್ಕೋಸ್ಕರ ನಾನು ರಿವೆಂಜ್ ತಗೊಂಡೆ.
ಹೊಡೆದೇ ಹೊಡೆದೇ ಹೋಯ್ತು ಗೈಸ್ ಮೊಬೈಲ್.
ಅಯ್ಯೋಯ್ಯೋ, ಹೊಸ ಮೊಬೈಲ್ ಕೊಡಿಸ್ತೀನಿ ಬಿಡು ಮಧು. ಅಯ್ಯೋ, ಚಿನ್ನ ಚಿನ್ನ ಮೊಬೈಲ್ ಬೇಡ.
ಸುಳ್ಳು ಹೇಳ್ತಾ ಇಲ್ಲ ಬಾಲಿ.
ಅಲ್ಲಿಗೆ ಬಂದರೆ ಏನು ಮಾಡ್ತಾರೆ ಗೊತ್ತಾ ಗೈಸ್?
ಆಯ್ತಾ? ನಮ್ಮ ಜಗಳ ಎಷ್ಟೊತ್ತಂತೀರಾ? 5 ನಿಮಿಷ ಅಷ್ಟೇ.
ನೋಡಿ, ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದಾರೆ. ಚಕ್ಕೆ ಲವಂಗ ಎಲ್ಲ ಹಾಕಿ, ಏನದು ಕಸ್ತೂರಿ ಮೆಂತೆ ಹಾಕ್ಬಿಟ್ಟು ಈರುಳ್ಳಿ ಮಾತ್ರ ಫ್ರೈ ಮಾಡ್ತಾಯಿದ್ದಾರೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅಂತ ಹೇಳಿದ್ದೀನಿ. ನೆಕ್ಸ್ಟು ಇಲ್ಲಿ ಕೊತ್ತಂಬರಿ ಹೆಚ್ಚು ಮಡಗಿದ್ದಾರೆ. ಅವರೇನೇ ಮಾಡ್ತೀನಿ ಅಂತ ಹೋಗಿದ್ರು, ನನಗೆ ಹೊಡೆದಿರೋದಕ್ಕೆ. ಕೊತ್ತಂಬರಿ ಪುದೀನ ಎರಡು ಮಿಕ್ಸಾಗಿ ಹೆಚ್ಚಿಬಿಟ್ಟಿದ್ದಾರೆ. ನಾನಿವಾಗ ರುಬ್ಬಿದ್ದೀನಿ ಇದರಲ್ಲಿ. ಸೌಂಡ್ ಮಾಡಬೇಡಿ ಕಣ್ರಿ, ನಾನು ಹೇಳ್ಬೇಕಾರೆ ಬೇಕು ಬೇಕು ಅಂತ ಗೈಸ್. ಇದೆಲ್ಲ ನನ್ನ ಮೇಲೆ ಹೊಟ್ಟೆ ಕಿಚ್ಚು. ಸುಟ್ಕೋಬೇಕು ಸುಟ್ಕೋಬೇಕು ಸುಟ್ಕೋಬೇಕು.
ಕೈ ಸುಟ್ಕೊಂಡೆ ಗೈಸ್.
ಇದು ಟೊಮೊಟೊ ಮತ್ತು ಗೋಡಂಬಿ ಹಾಕಿ ರುಬ್ಕೊಂಡಿದ್ದೀನಿ ಗೈಸ್. ಇಲ್ಲಿ ಅವರು ಕ್ಯಾಪ್ಸಿಕಮ್ ಹೆಚ್ಚು ಮಡಗಿದ್ದಾರೆ.
ನಿನ್ ಮಕ್ಳಿಗೆ ಚೇರ್ಕ್ ಹೋದ್ರು ಓಡು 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 ಓಡು.
ಇಲ್ಲಿ ಮಳೆ ಬರ್ತಿದೆ, ಅದಕ್ಕೆ ಹೋಗಿದ್ದಾರೆ ಗೈಸ್ ನೆನೆಯಕ್ಕೆ ಅಂತ. ಅವ್ರ ಅಪ್ಪ ಇವಾಗ ಒಂದು ಬುಟ್ಕೊಂಡು ಕರ್ಕೊಬೋದಾರೆ, ಒಂಚೂರು ಕಡಿಮೆ ಕೊಟ್ಬಿಟ್ಟು ಹೋಗ್ರಿ.
ಇಲ್ಲ ಸಿಗೋಗ್ಬಿಡುತ್ತೆ.
ಇಲ್ಲಿ ಮೊಸರು ಮತ್ತು ಅರ್ಶಿನ ಪುಡಿ, ಚಕ್ಕೆ ಲವಂಗದ ಪುಡಿ ಮತ್ತು ಬಿರಿಯಾನಿ ಪೌಡರ್ ಅದೆಲ್ಲ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ ಇವಾಗ.
ನೆಕ್ಸ್ಟ್ ಏನಾಗ್ಬೇಕು ಹೇಳು ಬೇಗ. ಏಯ್ ದಿವಿ ಎಸ್ತ ಕಣೆ, ನಿನ್ ಕ್ಲಿಪ್ ಎಸಿತಾವನೆ.
ಹೊಡಿತೀನಿ ನಿಮಗೆ ಹೊಡೆಯೋದು ನಾನು, ಅವರಿಗೆಲ್ಲ.
ಎಸ್,
ಕ್ಲಿಪ್ ಆಗಿ ತೆಗ್ದು ಮಾಡಿದ್ದಾರೆ. ಇವಾಗ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ ಗೈಸ್.
ಇಲ್ಲಿ ನೋಡಿ ಗೈಸ್, ಇಲ್ಲಿ ಇಲ್ಲಿ ನೋಡಿ ಗೈಸ್, ಇಲ್ಲಿ ಅಲ್ಲಿ ತಗೊಂಡು ಹೋಗ್ಬಿಟ್ಟು ಎಸಿತಾ ಇದ್ದಾರೆ. ನಾವಿಲ್ಲಿ ಅಡುಗೆ ಮಾಡೋದು, ಇವ್ರನ್ನೇ ನೋಡ್ಕೊ. ಬರ್ರ ಒಳಿಕೆ, ಬಾರ ಒಳಿಕೆ, ಅದೇ ಬೇಕಾ?
ಅದೆಲ್ಲ ಫ್ರೈ ಮಾಡೋಷ್ಟೊತ್ತಿಗೆ ಇದು ಮ್ಯಾರಿನೇಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಅವ್ರನ್ನ ಹೋಗಿ ಕರ್ಕೊಬರ್ತೀನಿ ಓಡ್ಕೊಂಡು.
ಹ್ಞೂ ಸರಿ, ಓಕೆ, ಮಾಡಿ ಬೇಗ. ನೋಡಿ ಗೈಸ್, ಇವಾಗ ಚಿಕನ್ ಹಾಕೊಂಡಿದ್ದೀನಿ. ಈರುಳ್ಳಿ ಹಾಕೊಂಬಿಟ್ಟು ಫ್ರೈ ಮಾಡ್ಕೊಂಬಿಟ್ಟು ಚಿಕನ್ ಹಾಕೊಂಡು
ಅಷ್ಟೇ, ಆಮೇಲೆ ಇದು ಹಾಕೋಬೇಕು ಒಂಚೂರು ಕೊತ್ತಂಬರಿ ಐತಲ್ವಾ.
ಮಾಡಿದ್ರೆ ರೆಡಿ. ಸೊ ಇವಾಗ ಸಿಲಿಂಡ್ರ್ ಖಾಲಿ ಆಗಿ ಬರ್ತಾಯಿದೆ. ನಮಗಿನ್ನ ಪೇಮೆಂಟ್ ಆಗಿಲ್ಲ. ಪೇಮೆಂಟ್ ಆಗೋ ತನಕ ನಾವು ನೋಡ್ತಾ ಇದ್ದೀನಿ. ಇಬ್ರಿಗೂ ಕೊಡ್ತೀನಿ ಅದೇನೀಗ. ಅಲ್ಲಿ ತನಕ ಸಿಲಿಂಡ್ರ್ ಇಲ್ಲ, ಅಲ್ಲಿ ತನಕ ಮೇಂಟೈನ್ ಮಾಡೋಕು. ಚಿಕನ್ ಮಾಡಿದ್ರೆ ಬೇಗ ಖಾಲಿ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ಗೈಸ್ ಚಿಕನ.
ನಾನು ಮನೆ ಬೆಳಗಿಂದ ಕ್ಲೀನ್ ಮಾಡಿಲ್ಲ, ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ ಗೈಸ್. ಇಲ್ಲಿ ಪಾತ್ರೆಗಳು ತುಂಬ ಬಿದ್ದಿದ್ದಾವೆ, ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಂಗೇನೆ ಅಡುಗೆನೂ ಮಾಡ್ಕೊಂಡು ನೋಡಿ ಎಷ್ಟು ಕಷ್ಟ ಅಂತ.
ಪಾಪ ನೋಡಿ, ನಮ್ಮ ಸ್ಟೈಲಲ್ಲಿ ಮಾಡ್ತಾಳೆ, ಇವಳ್ದೇ ಒಂದು ಸ್ಟೈಲ್ ಮಾಡ್ಕೊಂಬಿಟ್ಟಿದ್ದಾಳೆ. ಟೊಮೊಟೊ ಪ್ಯೂರಿ ಮಾಡ್ಕೊತಾಳೆ ಈಗ. ಟೊಮೊಟೊ ಪ್ಯೂರಿ ಹಾಕ್ತಾ ಇದ್ದಾಳೆ. ನಾನು ಕೇಳಿದ್ರೆ ಗೈಸ್, ಗೋಡಂಬಿ ಇಲ್ಲ, ತಿನ್ನಕ್ಕೆ ಕೊಡೆ ಒಂದೆರಡು ಬೇಕು ಅಂತ ಕೇಳಿದೆ. ಇಲ್ಲ ರೀ, ಖಾಲಿ ಆಗಿದೆ ಅಲ್ಲ, ಇವಾಗ ಎಲ್ಲಿಂದ ಬಂದು ಗೊತ್ತಿಲ್ಲ. ಇದಕ್ಕೆ ಟೊಮೊಟೊನು ಮತ್ತು ಗೋಡಂಬಿನ ಹಾಕೊಂಡು ರುಬ್ಬಿಕೊಳ್ಳಿ. ಇದು ಮೋಸ ಅಲ್ವಾ?
ನಂಗೆ ಗೊತ್ತಿತ್ತು ನಾಳೆ ತರ್ತೀರಾ ಮಾಡಕ್ ಬೇಕು ಅಂತ ಅಂದ್ಬಿಟ್ಟು.
ಅದಕ್ಕೆ ತಿನ್ನೋಕ್ಕೂ ಕೊಟ್ಟಿಲ್ಲ. ಸೊ ಅವಳು ಕೊಟ್ಟಿಲ್ಲ ಅಂತ ನಾನು ತಂದಿದ್ದೀನಿ ಇವತ್ತು ಗೋಡಂಬಿನ. ನೋಡಿ ಗೈಸ್, ಇವಾಗ ಚಿಲ್ಲಿ ಪೌಡ್ರ್ ಹಾಕಿ ಕಲಿಸ್ತಾ ಇದ್ದೀನಿ ಒಂದು 5 ನಿಮಿಷ. ಇವಾಗ ನೆಕ್ಸ್ಟು ಇಲ್ಲಿ ಕಬಾಬ್ಗೆ ರೆಡಿ ಮಾಡ್ತಾ ಇದ್ದಾಳೆ.
ಇದಕ್ಕೆ ಎಕ್ಸ್ಟ್ರಾ ಪಲಾವ್ ಅದಕ್ಕೆ ಎಕ್ಸ್ಟ್ರಾ ರೈಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಗೈಸ್. ಆದರೆ ಎಕ್ಸ್ಟ್ರಾ ರೈಸ್ ಮಾಡೋಕ್ಕಾಗಲ್ಲ ಇವಾಗ, ಅಷ್ಟು ಇದಿಲ್ಲ, ಅದಕ್ಕೋಸ್ಕರ ಅದಕ್ಕೆ ಹಾಕ್ಬೇಕು.
ಟೈಮ್ ಇಲ್ಲ, ನಮ್ಗೆ ಹೊಟ್ಟೆ ಹಸಿತೈತೆ. ಸೊ ನೆಕ್ಸ್ಟ್ ಏನು ಹಾಕ್ಬೇಕು ಇದಕ್ಕೆ?
ನೆಕ್ಸ್ಟು ಅಕ್ಕಿ ಅಷ್ಟೇ.
ಅಷ್ಟೇನಾ? ತಗೊಳ್ಳಿ ಬೇಗ ಒಂದು
ಲಾಸ್ಟಲ್ಲಿ ನೀರೆಲ್ಲ ಹಾಕಾದ್ಮೇಲೆ ಕೊತ್ತಂಬರಿ ಪುದೀನ
ಸರಿ, ಬೇಗ ಕೊಡಿ, ಮುಚ್ಚಿಬಿಡೋಣ. ವಿಷಲಕ್ಕೆ ಹೋಗ್ಬಿಡ್ಲಿ, ಸೀದೋಗ್ತೈತೆ ಸೈಡಲ್ಲೆಲ್ಲ. ಉರಿ ಕಮ್ಮಿ ಮಾಡೋಣ.
ಒಂದು ಪ್ಲೇಟ್ ಪಾತ್ರೆ ಕೊಡು.
ಅದಕ್ಕೆ ಹಾಕಬಾ ತಟ್ಟೆಗೆ. ನೋಡಿ, ಚಿಕನ್ ಫುಲ್ಲು ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಅಕ್ಕಿ ತೊಳೆದ್ಬಿಟ್ಟು ಹಾಕ್ಬೇಕು. ನಮ್ಮ ಮನೆಗೆ ಒಂದು ಕಪ್ ಹಾಕ್ತೀವಿ ಅಷ್ಟೇ ನಾವು. ಒಂದು ಕಪ್ಪು ಒಂದು ಇಡಿ. ನಮಗೆ ಒಂದು ಕಪ್ ಸಾಕು, ನಮ್ಮ ಮಕ್ಕಳಿಗೆ ಅರ್ಧ ಒಂದು ಇಡಿ. ನನ್ನ ಕೈಲಿ ಒಂದು ಇಡಿ ಹಾಕಿದ್ರೆ ಮೋಸ್ಟ್ಲಿ ಅರ್ಧ ಕಪ್ ಮೇಲೆ ಬರುತ್ತೆ. ನಮ್ಮ ನವಿ ಕೈಲಿ ಒಂದು ಕಪ್ ಹಾಕ್ತಾರೆ.
ಅಲ್ಲ, ಕೈಯಲ್ಲಿ ಒಂದು ಇಡಿ ಹಾಕ್ತೀನಿ. ಏನೇನೋ ಮಾತಾಡ್ತಾರೆ ಗೈಸ್ ಇದೇ ಥರ ನಮ್ಮನ್ನ.
ಒಂದೊಂದು ಸಲ ಮಿಸ್ ಆಗಿಬಿಡುತ್ತೆ ಗೈಸ್, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇತ್ತೀಚೆಗೆ ಯಾಕೋ ಮರವು ಬೇರೆ ಜಾಸ್ತಿ ಆಗೈತೆ, ಏಜ್ ಆಯ್ತೈತಲ್ಲ ಗೈಸ್, 30 ವರ್ಷ ಆಯಿತು ನನಗೂ.
ಇನ್ನೂ ಒಂದು ತಿಂಗಳು ಐತೆ ಬಾ ನಿಂಗೆ 30 ವರ್ಷ ಆಗೋಕ್ಕೆ.
ಇಲ್ಲಿ ನಮ್ಮ ಕೆಲಸನೂ ಆಯಿತು ಗೈಸ್. ಅಕ್ಕಿ ಹಾಕಿ ಮುಚ್ಚುತ್ತಾ ಇದ್ದೀನಿ. ಇಲ್ಲಿ ನಮ್ಮ ನವಿ
ಆ ಕೊತ್ತಂಬರಿ ಮತ್ತು ಪುದೀನನೂ ಉದುರಿಸಿ
ಕಬಾಬ್ ಆಯಿತು. ಸೊ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕುದಿಬೇಕಾದ್ರೆ ಮುಚ್ಚಳ ಮುಚ್ಚಿದ್ರೆ
ಒಂಚೂರು ನಿಂಬೆಹಣ್ಣು
ವಿಷಲ್ 2 ವಿಷಲ್ ಕುಗ್ಸಿದ್ರೆ ಬಿರಿಯಾನಿ ರೆಡಿ.
ಅದೇ ಮಾರ್ಕೆಟ್ಗೆ ಹೋಗಿ ನಿಂಬೆಹಣ್ಣು ತೊಗೊನಿ, 1 ರೂಪಾಯಿಗೆ ಅಲ್ಲ 2 ರೂಪಾಯಿಗೆ ಒಂದು. ಅದೇ ಇಲ್ಲೇ ಮನೆ ಹತ್ರ ತಗೊಳ್ಳಿ, 20 ರೂಪಾಯಿಗೆ 2 ಅಲ್ಲ 4.
ಇಲ್ಲಿ ಮಾರ್ಕೆಟ್ ಹೋಗಿ ಅಂದರೆ KR ಮಾರ್ಕೆಟ್ಗೆ ಹೋದರೆ 1 ರೂಪಾಯಿಗೆ ಒಂದು, ಅದು ಗೊತ್ತಾ?
ಹೌದಾ?
ನೀನು ನಿಮ್ಮ ಮಾರ್ಕೆಟ್ ಹೇಳ್ತಾ ಇದೀಯಾ?
ಹೋಗಿದ್ವಲ್ಲ ಗೈಸ್, ಅಲ್ಲಿ ತೊಗೊಂಬಂದಿದ್ದು ಗೋಡಂಬಿನ. ಅದು ಒಂದು ಖಾರ ಮಸಾಲ, ಇನ್ನೊಂದು ಬರೀ ಉಪ್ಪು. ವಿಜಯ್ ಕೃಷ್ಣ ಬೇಕ್ರಿ ಎಲ್ಲ ಮುಂದು ಅಲ್ಲಿ ತೊಗೊಂಡ್ರು ಇದೆರಡೂ. ಗೋಡಂಬಿ ಮನೇಲಿ ಇದ್ರು ಕೊಡಲ್ಲ ಅಂತ ಅಂದ್ಬಿಟ್ಟು. ಮನೇಲೂ ಖಾಲಿಯಾಗಿದೆ, ಅಡುಗೆಗೆ ಒಂದು ಚೂರಿತ್ತು, ಅದಕ್ಕೆ ನೆನ್ನೆ ಕೊಟ್ಟಿರಲಿಲ್ಲ ನಾನು. ಇವಾಗ ನನ್ನ ಮಗ ಆಗಲೇ ಬೇಕು ಅಂತಿದ್ದಾನೆ, ಊಟ ಆದಮೇಲೆ ಕೊಡ್ತೀನಿ. ಅಲ್ಲಿ ನೋಡಿ, ಅದೊಂದು ಕಂದಮ್ಮ ಏನೋ ಮಾಡ್ತಿದೆ, ಲೋಟ ಕ್ಲಿಬ್ಬೆಲ್ಲ ಹಾಕೊಂಡು. ಕ್ಲಿಬ್ಬೆಲ್ಲ ತುಂಬಿ ಕೊಡ್ತೀನಿ. ಕ್ಲಿಬ್ಬೆಲ್ಲ ಎಸ್ತಿದ್ದೀರಲ್ಲ ಎಲ್ಲನೂ ತುಂಬಿ ಇಲ್ಲಿ ನೋಡಿ, ಮನೆ ಕುಲನ ಇದು ಯಪ್ಪ. ನಾನು ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಸಾಯೋದು, ಇವರು ಅಂಡಿ ಅಂಡಿ ಇದು ಮಾಡೋದು. ಇಲ್ಲಿ ಬನಾನ ಎಲ್ಲ ತೊಗೊಂಬಂದು ಇವಾಗ ಎಲ್ಲನೂ ಇದಕ್ಕೆ ಹಾಕೋಣ. ಇನ್ನು ಸೊಪ್ಪೆಲ್ಲ ಸೋಸ್ಕೊಂಡಿಲ್ಲ, ಸೋಸ್ಕೋಬೇಕು ಗೈಸ್. ಅಲ್ಲಿ ಹಣ್ಣುಗಳು ತೊಗೋತಿದ್ದು, ಕರ್ಬೂಜ ಎಲ್ಲ ತಗೋತಿದ್ದು. ಅವಾಗ ಈ ಹಣ್ಣು ನೋಡಿದೆ, ಊಟಿ ಆಪಲ್ ಅಂತೇನೋ ಅಂತಾರಲ್ಲ ಅದು ಅಂದ್ಕೊಂಡು ನಾನು ತಗೊಳ್ಳಿ ಅಂದೆ. ತಗೊಳ್ಳಿ ಅಂತಾರಂಗೆ ನಾಲ್ಕೇ ನಾಲ್ಕು ತಗೊಬಂದಿದ್ದಾರೆ. ಅದು ಇದನ್ನ ಕುಯ್ದು ನೋಡಬೇಕು ಯಾವ ರೀತಿ ಇರುತ್ತೆ ಏನು ಅಂತ ನಂಗಂತೂ ಗೊತ್ತಿಲ್ಲ.
ನಾನು ತಿಂತೀನಿ.
ಚರ್ರಿ ಹಣ್ಣು ಅಂತೇನೋ ಅಂತಾರ, ಏನು ಹಣ್ಣು ಅನ್ನೋದು ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ತಿಂದವ್ರಂತೆ ಗೊತ್ತಿಲ್ವಂತ ಹಣ್ಣು ಹೆಸರು. ನಾನು ತಿಂದಿಲ್ಲ ಅನ್ಸುತ್ತೆ ಈ ಥರ ಹಣ್ಣು. ಪುಟಾಣಿದು ಆದರೆ ಆಪಲ್ ಇದ್ದಂಗೆ ಐತೆ ಗೈಸ್. ತೊಳ್ಕೊಂಡು ತಿಂತಾ ಇದ್ದಾರೆ. ಏನಾಯ್ತು ಮಧು?
ಹುಳಿ ಹುಳಿ.
ಹುಳಿನಾ? ಬ್ಲಿಮ್ ಥರ ಐತೆ ಒಂಥರ, ಹಿಂಗೆ ಶೇಕ್ ಐತೆ ಲೈಟು. ಬೇಕು ಅಂತ ಇದೆ ನಮಗ. ಕುಯ್ ತೋರಿಸಿ ಹೆಂಗೈತೆ ಅಂತ. ಆಪಲ್ ಇದ್ದಂಗೆ ಐತಲ್ಲ ಪಾಪು.
ಇತ್ತಾಳ ಒಂದು ಪೀಸ್ ತಳ ತಿನ್ನ ಫಸ್ಟು.
ಒಂದು ಪೀಸ್ ತಿಂದು ನೋಡು ಮಗನೇ, ನಮ್ಮ ಖುಷಿಗೂ ಬೇಕಂತೆ. ನಂಗೊಂದು ಗುಗ್ ತಿನ್ಸಿ.
ನಾನು ತಿಂದಿದ್ದೀನಿ ಇದ.
ಹಾಂ,
ಹುಳಿ ಹುಳಿ ಥರ ಇರುತ್ತೆ. ನಾನು ಹೇಳಿ ಬಾವಲೆ ಹುಳಿ ಇರುತ್ತೆ ಅಂತ.
ನಂಗೊಂಚೂರು ಕೊಡಿ ನೋಡೋಣ.
ನೋಡಿ ನಿನ್ನ ಮಗ ಮಾಡು.
ಪ್ರೆಗ್ನೆಂಟಲ್ಲಿ ಇರ್ತಾರಲ್ಲ ಅವ್ರಿಗೆ ಇಷ್ಟ ಆಗುತ್ತೆ ಅನ್ಸುತ್ತಲ್ವಾ?
ತುಂಬ ಹುಳಿ ಐತಿ.
ಹಾಂ, ನಂಗೆ ತಿನ್ಸಿ. ಹುಳಿ ಫ್ರೆಂಡ್, ಚೆನ್ನಾಗಿದೆ.
ಜುಮ್ ಅಂದ್ಬಿಡುತ್ತೆ ಅಲ್ಲೂ. ಬೇಡಪ್ಪ ನಂಗೆ.
ನನಗಿಷ್ಟ ಆಯಿತು ಗೈಸ್.
ನೋಡಿ ಗೈಸ್, ಭಾನುವಾರ ಆದರೆ ನಮ್ಮ ನವಿದ್ದು ಏನಾರ ಒಂದು ತಗೋತಾಳೆ. ಹೋದ ವಾರ ಎಲ್ಲ ಮೂಲೆ ತಗೊಂಡಿದ್ಲು, ಈ ವಾರ ಫಿಟ್ ತಗೊಂಡು ಕೂತಿದ್ದಾಳೆ. ಆ ಬಟ್ಟೆ ನೋಡಿ, ನೈಟ್ ಹಾಕೊಂಡು ತಾನೇ ಕೆಲಸ ಮಾಡಬೇಕು, ಆ ಡ್ರೆಸ್ಸೆಲ್ಲ ಹಾಳಾಗೋಗಲ್ವಾ ನೋಡಿ.
ಇವ್ನು ಹಿಡ್ಕೊಳ್ರಿ,
ನೀರೆಲ್ಲ ಮೈ ಮೇಲೆ ಬೆಳೆಸ್ಕೊಂಡು, ಅದ್ರ ಬೇರೆ ಸ್ವೆಟ್ರ್ ಬೇರೆ ಹಾಕೊಂಡವಳೆ. ಸೆಕೆ ಆಗುತ್ತೆ ಅಂತ, ಅಲ್ಲ ಚಳಿ ಆಗುತ್ತೆ ಅಂತ. ನಮ್ಮ ಖುಷಿನೋ ಯಪ್ಪ ಎಷ್ಟು ಹಿಂಸೆ ಕೊಡ್ತಾನೆ ನೋಡಿ ಗೈಸ್ ಅವ್ರ ಅಮ್ಮಂಗೆ.
ಇವ್ನು ಹಿಡ್ಕೊಳಪ್ಪ.
ನೋಡಿ ಗೈಸ್, ಯಾರಿಗಾರ ಬೇಕಿದ್ರೆ ಕೊಡ್ತೀವಿ ಖುಷಿನ.
ಹ್ಞೂ, ಕೊಟ್ಬಿಡ್ತೀನಿ. ಏನ್ ಚೆನ್ನಾಗಿದ್ಯಾ?
ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೀರಾ. ಸೊ ನಮ್ಗೆ ಹೊಟ್ಟೆ ಹಸಿತೈತಲ್ವ, ನಮ್ಮದು ರೆಡಿಯಾಗಿದೆ, ಅವ್ರು ಮಾಡ್ಕೊಳ್ಳಿ. ನಾವು ಫಸ್ಟು ಊಟ ಮಾಡಿಬಿಡೋಣ. ನೋಡಿ ಗೈಸ್, ಬಿರಿಯಾನಿ ರೆಡಿಯಾಗಿದೆಯಲ್ಲ, ಇದನ್ನು ಇದಕ್ಕೆ ಪಟಾಯಿಸೋಣ. ಇಲ್ಲಾಂದರೆ ಅಡೀಲಿ ಹಂಗೆ ಉಳ್ಕೊಂಬಿಡುತ್ತೆ, ಸಪ್ಪೆ ಸಪ್ಪೆ. ಈ ಥರ ಬಂದಿದೆ ಹೋಟ್ಲಲ್ಲಿ ಮಾಡೋ ಥರ. ನೋಡಿ ಕ್ಲೀನಾಗಿ ಕಲಸಿದ್ದೀನಿ, ಚಿತ್ರಾನ್ನ ಕಲಿಸ್ದಂಗೆ. ಇವಾಗ ಹಾಕೊಂಡು ತಿನ್ನಬೇಕು. ಯಾರು ತಿಂತೀರಾ ನಮ್ಮ ಜೊತೆ?
ಚಿಚ್ಚಿ ತಿಂತೀರಾ? ಹ್ಞೂ, ಹೋಗಿ ಅಪ್ಪನ ಹತ್ರಕ್ಕೆ ಹೋಗಿ ಇವಾಗ. ಏನೋ
ಯಾವ ಹೋಟ್ಲಲ್ಲೂ ಇರಲ್ಲ ಗೈಸ್, ಹಂಗೈತೆ ಟೇಸ್ಟು. ವಾವ್, ಸೂಪರ್ ಆಗೈತೆ. ತಿಂತಾಯಿದ್ರೆ ತಿಂತಾನೆ ಇರಬೇಕು. ಈ ಬಿಸಿಗೂ ಅದಕ್ಕೂ ವೆದರ್ಗೂ ಅದಕ್ಕೂ ಸಖತ್ತಾಗಿದೆ. ಬಿಸಿ ಬಿಸಿನೇ ತಿಂತೀವಿ ನಾವು. ನಮ್ಮ ನವಿ ಯಾವಾಗಾರ ತಿನ್ಕೊಳ್ಳಿ.
ಕ್ಲಿಯರ್ ಆಗಿ ಏನೇನ್ ಹಾಕಿದೀನಿ
ಕ್ಲಿಯರಾಗಿ ನಾನು ಮಾಡಿರೋ ನಿಮ್ಗೆ ಗೊತ್ತಿರಲ್ಲ ಗೈಸ್, ಏನೇನು ಹಾಕಿದ್ದೀನಿ ಏನೇನು ಮಾಡಿದ್ದೀನಿ ಅಂತವ.
ಅಲ್ಲ ಕಣೋ, ನಾನು ಹೇಳಿದ್ದು ಏನು ಗೊತ್ತಾ? ಕ್ಲಿಯರ್ ಆಗಿ ಏನೇನ್ ಹಾಕಿದ್ವಿ ಅಂತ ಗೊತ್ತಿರ್ಬೇಕು ಅಂದ್ರೆ ಕಮೆಂಟ್ ಹಾಕಿ ತೋರಿಸ್ತೀನಿ ಅಂತ ಹೇಳಕ್ ಹೋಗಿದ್ದು.
<laughs>
ಏನೇನಾರು ಹುಟ್ಟಾಕ್ಬಿಡ್ತೀಯಲ್ಲ ನೀನೇನೆ.
ನೋಡಿ ಅವಳು ಏನೇನೋ ಒಂದು ಹೇಳ್ತಾಳೆ ಗೈಸ್, ಅವಳ ತಲೆ ಕೆಡ್ಸ್ಕೊಬಿಡಿ ನೀವು. ಬನ್ನಿ ನಾವು ತಿನ್ನೋಣ ಇವಾಗ. ಇವಾಗ ಹಾಂ, ಅನ್ನ ಹಾಕಿದ್ದೀನಿ, ಚಿಕನ್ ಹಾಕಿದ್ದೀನಿ, ಸಾರು ಹಾಕಿದ್ದೀನಿ, ಆಯಿತಾ?
ಆಯ್ತು, ಏನೇನ್ ಹಾಕಿದೀವಿ ಹೇಳು.
<laughs>
ನೋಡಿ ಗೈಸ್, ಎಲ್ಲ ಇದ್ದಿದ್ದೆಲ್ಲನೂ ಜೋಡಿಸುತ್ತೆ, ಎಲ್ಲ ಕ್ಲೀನ್ ಮಾಡಿದೆ. ಪಾತ್ರೆ ಒಂದು ತೊಳೆದೋಗಿಲ್ಲ, ಹಿಂಗೆ ಬಿದ್ದಿದೆ ಪಾತ್ರೆಗಳು. ಇಲ್ಲೆಲ್ಲ ಕಸ ಹೊಡೆದು ಅಲ್ಲಿ ಗುಡ್ಡೆ ಮಾಡಿದ್ದೀನಿ. ಇವಾಗ ಕಸ ಎತ್ತಾಕಬೇಕು ನೋಡಿ, ಆ ಕವರ್ ತುಂಬ ಕಸ ಇದೆ. ಇಲ್ಲೆಲ್ಲ ಕ್ಲೀನ್ ಮಾಡಿ, ಇದಂತೂ ಇದಾಗೆ ಕಾಣ್ತಿದ್ದಿಲ್ಲ, ಸೋಫಾ ಹಂಗೆ ಕಾಣ್ತಿದ್ದಿಲ್ಲ, ಹಂಗೆ ಮಾಡಾಕಿದ್ರು. ಫ್ರಿಜ್ ಎಲ್ಲ ಕ್ಲೀನಾಗೆ ಎಲ್ಲ ತೆಗ್ದು ಕ್ಲೀನಾಗಿ ಒರೆಸಿ ಜೋಡಿಸಿ ಮಡಗಿದ್ದೀನಿ. ಒಂಚೂರು ಪರವಾಗಿಲ್ಲ, ಕ್ಲೀನಾಗಿ ಮೇಲ್ಮೇಲೆ ಮಾಡ್ಕೊಂಡಿದ್ದೀನಿ. ಆಗ್ತಿರ್ಲಿಲ್ಲ. ಇಲ್ಲೆಲ್ಲ ಬರೀ ಕಾಳು ಮಸಾಲೆ ಪ್ಯಾಕೆಟ್ಸ್ಗಳು ಮಾತ್ರ ಇರೋದಿಲ್ಲಿ. ಇದನ್ನೆಲ್ಲ ತೆಗ್ದು ಕ್ಲೀನ್ ಮಾಡಾಗಿದೆ. ಇನ್ನು ಪಾತ್ರೆ ಒಂದೇ ಅಷ್ಟೊಂದು ಬಿದ್ದಿದೆ, ತಲೆ ನೋಡಿದ್ರೆ ತಲೆನೋವು ಬರ್ತಿದೆ. ಕಸ ಎಲ್ಲ ಎತ್ತಾಕಬೇಕು. ಇಲ್ಲಿ ಫ್ಯಾನ್ ಹಾಕ್ಕೊಂಡು ಅಪ್ಪ ಮಕ್ಕಳೆಲ್ಲ ಮನ್ಗಿದ್ದಾರೆ ಗೈಸ್. ನಾನು ಇನ್ನೂ ಊಟನೂ ಮಾಡಿಲ್ಲ. ನಮ್ಮ ಖುಷಿ ಎದ್ದೇ ಬಿಟ್ಟವ್ ನೋಡಿ, ಸೌಂಡ್ ಆಗ್ತಾರೆ ಹಂಗೇನೆ. ಇನ್ನೂ ಊಟ ಮಾಡಿಲ್ಲ, ಮಾಡಬೇಕು. ಟೈಮ್ ಬಂದ್ಬಿಟ್ಟು 4 ಗಂಟೆಗೆ ಇನ್ನು 10 ನಿಮಿಷ ಇದೆ. ನಮ್ಮನೆಯವ್ರು ಹೆಲ್ಪ್ ಮಾಡಿಕೊಟ್ಟಿದ್ರೆ ಬೇಗನೆ ಊಟ ಮಾಡ್ಬೋದಾಗಿತ್ತು. ಆದರೆ ಏನು ಮಾಡೋದು, ನಮ್ಮನೆಯವ್ರು ನಿದ್ದೆ ಮಾಡ್ತಿದ್ದಾರೆ. ಸಂಡೇ ಅಲ್ವಾ, ರಜೆ ಇದೆ, ಮನೆಕೊಳ್ಳಿ ಅತ್ತಾಗೆ. ಯಾವಾಗ್ಲೂ ಕೆಲಸ ಮಾಡಿಕೊಡ್ತಾ ಇರ್ತಾರೆ. ಆಮೇಲೆ ಮನೆ ಡ್ಯೂಟಿಲೂ ಕೆಲಸ ಮಾಡ್ಬಿಟ್ಟು ಬಂದಿರ್ತಾರೆ. ನಾನೇ ಕೆಲಸ ಎಲ್ಲ ಮುಗಿಸ್ಕೊಟ್ಟು ಊಟ ಮಾಡ್ತೀನಿ. ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ ಗೈಸ್. ಇದೆಲ್ಲ ಒರೆಸಿದ್ದೀನಿ, ಕಂಪ್ಯೂಟ್ರೆಲ್ಲ ಧೂಳ, ಇಲ್ಲೆಲ್ಲ ಧೂಳಾಗಿತ್ತೆಲ್ಲ ಒರೆಸಿದ್ದೀನಿ. ಕ್ಲೀನಾಗಿ ಕ್ಲೀನ್ ಮಾಡಿ ಹಂಗೆ ಇದೆಲ್ಲ ಗುಡ್ಸ್ಕೊತಾ ಇದ್ದೀನಿ. ಕಸ ಹೊಡಿಬೇಕಾದ್ರೆ ಏನೇ ತುಂಬ ಧೂಳಾಗ್ಬಿಡುತ್ತಿದ್ದಂತೂ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಇವಾಗ ಕ್ಲೀನೆಲ್ಲ ಮುಗಿಸಿ ಪಾತ್ರೆ ಬೆಳಗಬೇಕು. ನೋಡಿ ಎಷ್ಟೊಂದು ಬೆವತ್ತೋಗ್ಬಿಟ್ಟಿದ್ದೀನಿ ಬರೀ ಇಷ್ಟೇ ಇಷ್ಟು ಕೆಲಸ ಮಾಡಿರೋದಕ್ಕೆ. ಜಿಮ್ಗೆ ಹೋಗೋದು ಬೇಡ, ನಾನು ಮನೆ ಕೆಲಸ ಮಾಡಿದ್ರೆ ಆಗುತ್ತೆ. ನೋಡಿ ಇಲ್ಲಿ ನೋಡ್ತಿದ್ದೆ, ಎಲ್ಲ ಕ್ಲೀನ್ ಆಯಿತು ಗೈಸ್. ಸಾಂಗ್ ಕೇಳ್ಕೊಂಡು ಸಾಂಗ್ ಕೇಳ್ಕೊಂಡು ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ಪಾತ್ರೆನೂ ಎಲ್ಲ ತೊಳೆದಾಯ್ತು. ಇವಾಗ ಊಟ ಹಾಕೊಂಡು ತಿನ್ನಬೇಕು. ಟೈಮು 5:30 ಆಗಕ್ಕೆ ಬರ್ತೀನಿ, 5 ನಿಮಿಷ ಐತೆ. ಸಾಂಗ್ ಕೇಳ್ಕೊಂಡು ಲಾ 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 ಓಡ್ಸೋಣ ಒಂಚೂರು. ನೀ ಸನಿಯಕ್ಕೆ ಬಂದರೆ ಹೃದಯ, ಆ ಸಾಂಗು ನಂಗೆ ಹೇಳಕ್ಕೆ ಬರಲ್ಲ ಸಾಂಗು. ಓ ಎಲ್ಲ ಕ್ಲೀನ್ ಮಾಡಾಯ್ತು. ನಮ್ಮ ಮಕ್ಕಳು ಇನ್ನು ಮಂಗಲ ನೋಡೋಣ. ಒಬ್ಬಳೇ ತಿನ್ನೋಕ್ಕೆ ಬೇಜಾರು ಗೈಸ್ ನನಗೆ. ಇನ್ನು ಮನ್ಗಿಲ್ಲ ನಮ್ಮ ಕಂದಮ್ಮ, ನಮ್ಮನೆಯವರು ಮನ್ಸ್ಕೊತಾ ಇದ್ದಾರೆ. ಅದು ಎಚ್ಚರ ಆಯ್ತೈತೆ, ಅದು ಅಲ್ಲಿ ಮನ್ಗೈತೆ. ಎದ್ದೋಳು ಮಗನೇ, ಸಾಕು ನಿದ್ದೆ ಮಾಡಿದ್ದು. ಇವಾಗ ರೂಮ್ ಕ್ಲೀನ್ ಮಾಡಬೇಕು ಗೈಸ್. ರೂಮ್ ಮಾತ್ರ ಯಪ್ಪ, ಅಪ್ಪ ಮಕ್ಕಳೆಲ್ಲ ಸೇರ್ಕೊಂಡು ಫ್ಯಾನ್ ಹಾಕೊಂಡಿದ್ದೆ, ಆರಾಮಾಗಿ ನಿದ್ದೆ ಹೊಡಿತಿದ್ದಾರೆ. ಬಿಡಿ ಅತ್ತಾಗ ಡಿಸ್ಟರ್ಬ್ ಮಾಡೋದು ಬೇಡ. ಏನು ಸೌಂಡ್ ಮಾಡ್ತಿದ್ರೆ ಎದ್ದೇಳ್ತಾಯಿಲ್ಲ ಅಂದರೆ ಡಿಸ್ಟರ್ಬ್ ಮಾಡಬಾರ್ದು. ನಾವು ಊಟ ಮಾಡೋಣ ಇವಾಗ.
ನ್ಯೂಸ್ ನೋಡ್ಕೊಂಡು, ನ್ಯೂಸ್ ನೋಡಿ ಇಲ್ಲಿ ನೋಡಿ, ಆರಾಮಾಗಿ ನ್ಯೂಸ್ ನೋಡ್ಕೊಂಡು ಅಪ್ಪ ಮಕ್ಕಳು ಮೂರು ಜನನೂ ಮನಗಿದ್ದಾರೆ. ನಾನು ಮನೆ ಕೆಲಸ ಮುಗಿಸ್ಕೋತಾ ಇದ್ದೀನಿ, ಅಡುಗೆ ಮಾಡ್ತಾಯಿದ್ದೀನಿ. ಹಂಗೇನೆ ಹೊರಗಡೆ ಗಲೀಜು ಮಾಡಿಬಿಟ್ಟಿದ್ರು ನಮ್ಮ ಮಕ್ಕಳು ಮನೆ ಮುಂದೆ, ಅದೆಲ್ಲ ಕ್ಲೀನ್ ಮಾಡ್ಕೋತಿದ್ದೆ. ರಂಗೋಲಿ ಬಿಡಿಸಿರೋದೆಲ್ಲ ಅಳಿಸೋದು, ಧೂಳು ತುಂಬ ಆಗ್ಬಿಟ್ಟಿದ್ದು, ಹಂಗೆ ಮಾಡಿದ್ರಿಂದ ಅದೆಲ್ಲ ಕ್ಲೀನ್ ಮಾಡ್ಕೋತಿದ್ದೆ ನಾನು. ನೋಡಿ ಎಷ್ಟು ಆರಾಮಾಗಿ ನಮ್ಮ ಮನೆಗೆ ಬಂದವ್ರು ಮಾತ್ರ ಆರಾಮಾಗಿ ಮನ್ಕೋಬೋದು ಈ ಬೆಡ್ ಮೇಲೆ. ಒಂಚೂರು ಇದನ್ನು ತಣ್ಣಗಾಗ ಅಂಥದ್ದಿಲ್ಲ, ಬೆಚ್ಚಗಾಗುತ್ತೆ.
ಇದು ಸೋಫಾ ಐತಲ್ಲ ಗೈಸ್, ಅದು ಈ ಥರ ಬೆಡ್ ಮಾಡ್ಕೊಂಡು ಆರಾಮಾಗಿ ಮಲ್ಕೋಬೋದು.
ಸೋಫಾ. ಆರಾಮಾಗಿ ಮನ್ಕೋಬೋದು.
ಕೇಳ್ತಾ ಇದ್ರಲ್ವ ಯಾವ ಥರ ಇದೆ ಅಂತ.
ಹಾಂ, ತುಂಬ ಜನ ಕೇಳ್ತಿದ್ರು ಯಾವ ರೀತಿ ಇರುತ್ತೆ ಅಂತ. ತುಂಬ ಜನ ತಗೊಂಡು ಇದ್ದಾರೆ, ತುಂಬ ಜನ ತಗೊಂಡಿರಲ್ಲ.
ಅಮೆಜಾನ್ನಲ್ಲಿ ಸಿಗುತ್ತೆ. 4,500ಕ್ಕೇನೋ ಸಿಗುತ್ತೆ, 5,000.
ತಗೊಂಡೋದವ್ರಿಗೆ ಹೇಳ್ತಿರೋದು ಅಷ್ಟೇ. ಆಮೇಲೆ ನಾವು ತೊಗೊಂಡಿದ್ದೀವಿ ನಮಗೂ ಗೊತ್ತು ಅಂತ ಹೇಳಕ್ಕೆ ಹೋಗಬೇಡಿ, ನಾನೇ ಫಸ್ಟೇ ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ತಗೊಂಡಿರ್ತಾರೆ ಅನ್ಸುತ್ತೆ, ಸ್ವಲ್ಪ ಜನ ಗೊತ್ತಿರಲ್ಲ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಗೈಸ್. ಇಲ್ಲಿ ಅಣ್ಣ ತಮ್ಮ ಇಬ್ಬರು ಜಗಳ ಆಡ್ತಾ ಇದ್ದಾರೆ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ನಿಮಗೆ.
ಬಾಯ್ ಮಾಡಿ.
Bye bye, love you, take care, bye ಮಗನೇ.
Bye, bye.
ಇವನು ಐಸ್ ಕ್ರೀಮ್ ಕಡ್ಡಿ ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ ಬಾಯಲ್ಲಿ ತೆಗಿ.
ಬಾಯ್.
ಬಾಯ್ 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 ಮಾಡು.
ಉಳಿದ ಕಣ್ಗಿಣಿಗೆ ಇಟ್ಕೊಂಡು.
<laughs> ಬಾಯ್ ರೀ.
Good night.
ಬಾಯ್ ಖುಷಿ, ಬಾಯ್.
ನಿಮ್ಗೆ ಜಾಗ ಇಲ್ಲ, ನಮ್ಮ ಮೂರು ಜನ ಕರೆಕ್ಟ್ ಆಗೈತೆ.
<laughs> ನಾನು ರೂಮ್ಗೆ ಹೋಗಿ ಮಂಕೋತೀನಿ ಒಬ್ಳೇನೆ. ಬಾಯ್ ಬಾಯ್.